ನಮಸ್ಕಾರ ವೀಕ್ಷಕರೇ, Ayush T ವಿಯ ಎಲ್ಲ ವೀಕ್ಷಕರಿಗೂ ಈ ಹೊಚ್ಚ ಹೊಸ ಕಾರ್ಯಕ್ರಮಕ್ಕೆ ಸ್ವಾಗತ.
This is amazing.
ಒಬ್ಬ ವ್ಯಕ್ತಿ ಹಲವಾರು ವರ್ಷಗಳ ಕಾಲ ಭಾರತವನ್ನು ಬಿಟ್ಟು ಬೇರೆ ದೇಶದಲ್ಲಿ ನೆಲೆಸಿದ್ರಂತೆ. ಆದರೆ ಸುಮಾರು ವರ್ಷಗಳಾದ ನಂತರ ಮತ್ತೊಮ್ಮೆ ತನ್ನ ತಾಯ್ನಾಡಿಗೆ, ತನ್ನ ಜನ್ಮಭೂಮಿಗೆ ಬರಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ತನ್ನ ಅಣ್ಣನ ಮನೆಗೆ ಬರ್ತಾರೆ. ಬೇಸಿಗೆಯ ಕಾಲ ನೆನಪಿರಲಿ, ಬೇಸಿಗೆ ಕಾಲ. ಹಾಗಾಗಿ ಅಣ್ಣನ ಮನೆಯಲ್ಲಿ ತಾವೆಲ್ಲರೂ ಕೂಡ ಹಾಯಾಗಿ ಟೆರೆಸ್ ಮೇಲೆ ಮಲಗುವಂಥ ಒಂದು ಅಭ್ಯಾಸ. ಅಂತೆಯೇ ಈ ಫಾರಿನ್ ರಿಟರ್ನ್ ವ್ಯಕ್ತಿ ಏನಿದ್ದ ಆತ ಕೂಡ ಟೆರೆಸ್ ಮೇಲೆ ಮಲಗೋಣ ಅಂತ ಹೇಳಿ ಹೋಗ್ತಾನೆ. ತನ್ನ ಅಣ್ಣನ ಮನೆಯವರು, ತನ್ನ ಅಣ್ಣ, ಎಲ್ಲರೂ, ಅಣ್ಣನ ಮಕ್ಕಳು ಎಲ್ಲರೂ ಸೇರಿ ಅದೇ ಟೆರೆಸ್ನ ಮೇಲೆ ಮಲಗ್ತಾರೆ. ಆದರೆ ಈ ವ್ಯಕ್ತಿ ಟೆರೆಸ್ನ ಒಂದು ಮೂಲೆಯನ್ನು ಆಯ್ಕೆ ಮಾಡ್ಕೊಳ್ತಾರೆ, ನಾನು ಅಲ್ಲಿ ಮಲಗ್ತೀನಿ ಅಂತ. ತನ್ನ ಅಣ್ಣನ ಸಮೇತ ಅಲ್ಲಿದ್ದಂಥ ಎಲ್ಲರೂ ಕೂಡ ಏ ಆ ಜಾಗದಲ್ಲಿ ಮಾತ್ರ ಮಲಗಬೇಡ ಅಂತ ಹೇಳಿ ಹೇಳ್ತಾರೆ. ಅಂದರೆ ಆ ಜಾಗದಲ್ಲಿ ಏನೋ ಇದೆ, ಆ ಜಾಗದಲ್ಲಿ ತೊಂದರೆ ಉಂಟಾಗುತ್ತೆ, ಆ ಜಾಗ ಬೇಡ. ಒಟ್ಟಾರೆ ಹೇಳಬೇಕಂದ್ರೆ ಆ ಜಾಗದ ಬಗ್ಗೆ ಆ ಮನೆಯವರಿಗೆ ಸಿಕ್ಕಾಪಟ್ಟೆ ಭಯ ಇತ್ತು. ಹೇಗಿದ್ರೂ ಈ ವ್ಯಕ್ತಿ ಭಾರತದಲ್ಲಿ ಇರಲಿಲ್ವಲ್ಲ, ಫಾರಿನ್ ರಿಟರ್ನ್ ಬೇರೆ. ಹಾಗಾಗಿ ಸಾಕಷ್ಟು ವಿಜ್ಞಾನ ಇದು ಇದೆಲ್ಲವನ್ನು ಕೂಡ ತಿಳ್ಕೊಂಡು ಈ ದೆವ್ವ ಭೂತ ಇದೆಲ್ಲವನ್ನು ಕೂಡ ನಂಬದೆ, ಏ ಏನಾಗ್ಬಿಡುತ್ತೆ, ನಾನು ಅಲ್ಲೇ ಹೋಗಿ ಮಲಗ್ತೀನಿ ಅಂತ ಒಂದು ರೀತಿ ಉಡಾಫೆಯಾಗಿ ಮಾತಾಡ್ತಾನೆ. ತನ್ನ ಅಣ್ಣ ಎಷ್ಟೇ ಬುದ್ಧಿವಾದ ಹೇಳಕ್ಕೆ ಪ್ರಯತ್ನ ಪಟ್ಟರು ಕೂಡ, ಅಣ್ಣ ನೀನು ಸುಮ್ಮನಿರು, ಇದು ಯಾವುದೂ ಇಲ್ಲ, ಯಾವ ದೆವ್ವ ಭೂತ ಏನೂ ಇಲ್ಲ, ಇದನ್ನು ನಾನು ನಿರೂಪಿಸ್ತೀನಿ ಅಂಥೇಳಿ ಆ ದಿನ ಅಲ್ಲೇ ಹೋಗಿ ಮಲ್ಕೊಳ್ತಾನೆ. ಒಂದು ರಾತ್ರಿ ಕಳೀತು, ತನ್ನ ಹಾಸಿಗೆಯನ್ನು ಹಾಸ್ಕೊಂಡು ಅದೇ ಮೂಲೆಯಲ್ಲಿ ಮಲಗ್ತಾನೆ. ಬೆಳಿಗ್ಗೆ ಎದ್ದೇಳ್ತಾನೆ, ಯಾವುದೇ ಅನುಭವ ಆಗಿಲ್ಲ. ಎಲ್ರಿಗೂ ಹೇಳ್ತಾನೆ, ನೋಡಿದ್ರ ನಾನು ಹೇಳಿದೆ ಏನೂ ಆಗಿಲ್ಲ, ಯಾವ ದೆವ್ವನೂ ಇಲ್ಲ, ಯಾವ ಭೂತ ಇಲ್ಲ, ಯಾವ ಪಿಶಾಚಿ ಇಲ್ಲ, ಅದೇ ಜಾಗದಲ್ಲಿ ನೀವು ಯಾವ ಜಾಗದ ಬಗ್ಗೆ ಭಯ ಪಟ್ಕೊಳ್ತಿದ್ರೋ ಅದೇ ಜಾಗದಲ್ಲಿ ಮಲಗಿದ್ದೆ, ನನಗೇನೂ ಆಗಿಲ್ಲ ಅಂತ ಹೇಳ್ತಾನೆ. ಎಲ್ಲರೂ ಹೇಳ್ತಾರೆ, ಒಂದಿನ ಸುಮ್ಮನಿದೆ ಅಂತಂದರೆ ಮತ್ತು ಪ್ರತಿದಿನ ಹಾಗೆ ಇರೋದಿಲ್ಲ, ಆ ಜಾಗದಲ್ಲಿ ಮಲಗಬೇಡ ಅಂತ. ಹೇಗೂ ಒಂದು ರಾತ್ರಿ ಮಲಗಿದ ಅನುಭವ ಇತ್ತಲ್ಲ, ಇನ್ನೂ ಆತನಿಗೆ ಹೆಚ್ಚು ಕಾನ್ಫಿಡೆನ್ಸ್, ಏನೂ ಆಗೋದಿಲ್ಲ, ಏನೂ ಇಲ್ವೇ ಇಲ್ಲ ಅಂತ. ಮತ್ತು ಅದೇ ರಾತ್ರಿ ಹೋಗಿ ಅದೇ ಜಾಗದಲ್ಲಿ ಮಲಗ್ತಾನೆ. ಎಲ್ಲವೂ ಕರೆಕ್ಟಾಗಿತ್ತು, ನಿದ್ದೆ ಕೂಡ ಬಂತು.
ಆದರೆ ಮಧ್ಯರಾತ್ರಿ ಒಂದಾದ ನಂತರ, ಒಂದು ಗಂಟೆ ಆದ ನಂತರ ಆತನಿಗೆ ವಿಚಿತ್ರವಾದಂಥ ಶಬ್ದಗಳು ಕೇಳಿಸೋದಕ್ಕೆ ಶುರುವಾಯಿತು. ಆತನ ಕನಸಿನಲ್ಲೋ ನಿಜವಾಗಿಯೂ ಆತನಿಗೆ ಇದುವರೆಗೂ ತಿಳಿದಿಲ್ಲ. ಆದರೆ ವಿಚಿತ್ರವಾದಂಥ ಶಬ್ದ, ಕೇಳಿದ ಕೂಡಲೇ ನಡುಕವನ್ನು ಹುಟ್ಟಿಸುವಂಥ ಶಬ್ದ, ಕೇಳಿದ ಕೂಡಲೇ ಭಯವನ್ನ ಹುಟ್ಟಿಸುವಂತಹ ಯಾವುದೋ ಪ್ರಾಣಿಗಳ ಕಿರ್ಚಾಟದ ಶಬ್ದ, ಯಾವುದೋ ಮಗುವಿನ ನರಳಾಟದ ಶಬ್ದ, ಈ ರೀತಿಯ ಶಬ್ದಗಳು ಆತನಿಗೆ ಕೇಳಿಸ್ತಾ ಹೋಗುತ್ತೆ. ಎಚ್ಚರಾಗಿ ಕಣ್ಬಿಡ್ತಾನೆ. ಕಣ್ಬಿಟ್ಟಾಗ ಆತನ ಪಕ್ಕ ಒಂದು ಚೀಟಿ ಸಿಗುತ್ತಂತೆ. ಆ ಮಧ್ಯರಾತ್ರಿ ಆ ಟೆರೆಸಲ್ಲಿ ಚೀಟಿ ಹೇಗೆ? ಆ ಚೀಟಿಯಲ್ಲಿ ಏನಿತ್ತು ವೀಕ್ಷಕರೇ? ಆತನಿಗೆ ಸಿಕ್ಕಂತಹ ಆ ಚೀಟಿಯಲ್ಲಿ ಇದು ನನ್ನ ಜಾಗ ಅಂತ ಬರೆದಿತ್ತು. ಸಾಮಾನ್ಯವಾಗಿ ಯೋಚನೆ ಮಾಡಿ, ನಮಗೆ ಅನ್ಸಿದ್ರು ಕೂಡ ಈ ಚೀಟಿ ಯಾರೋ ತನ್ನ ಅಣ್ಣನ ಮಕ್ಕಳು ಬರೆದಿರ್ಬೋದು ಅಂತ ಹೇಳಿ ಉಡಾಫೆಯಿಂದ ಆ ಚೀಟಿಯನ್ನು ಹರಿದು ಬಿಸಾಕಿ ಮಲ್ಕೊಳ್ತಾನೆ. ಮತ್ತೆ ಬೆಳಗ್ಗೆ ಹೇಳ್ತಾನೆ, ಈ ವಿಷಯವನ್ನ ಯಾರಿಗೂ ಸಹ ಹೇಳೋದಿಲ್ಲ, ಆರಾಮಾಗೇ ಮಲಗಿದ್ದೆ, ಯಾವುದೇ ತೊಂದರೆ ಆಗಿಲ್ಲ ನನಗೆ, ಏನೂ ಪ್ರಾಬ್ಲಮ್ ಆಗಿಲ್ಲ, ಯಾವುದೇ ಭಯ ಆಗಿಲ್ಲ ಅಂತ ಹೇಳಿ ಇರ್ತಾನೆ. ಆದರೆ ಆತನ ಮನಸ್ಸಿನಲ್ಲಿ ಒಂದು ದುಗುಡ, ಒಂದು ಸಣ್ಣ ಭಯ ಕಾಡ್ತಿತ್ತು. ರಾತ್ರಿ ಕಂಡಂತಹ, ಕೇಳಿಸ್ಕೊಂಡಂತಹ ಆ ವಿಚಿತ್ರ ಶಬ್ದಗಳು ಇನ್ನೂ ಆತನ ಕಿವಿಯಲ್ಲಿತ್ತು. ಆದರೂ ಕೂಡ ಧೈರ್ಯ ಮಾಡಿ ಮಾರನೆಯ ರಾತ್ರಿ ಮತ್ತೆ ಅದೇ ಜಾಗದಲ್ಲಿ ಅದೇ ಮೂಲೆಯಲ್ಲಿ ಹೋಗಿ ಮಲಗ್ತಾನೆ. ಆದರೆ ಈ ಬಾರಿ ಆತನ ಅದೃಷ್ಟ ಸರಿ ಇರಲಿಲ್ಲ. ಮತ್ತದೇ ಒಂದು ಗಂಟೆ ಆದ ನಂತರ ಅದೇ ವಿಚಿತ್ರವಾದಂಥ ಶಬ್ದಗಳು ಆತನಿಗೆ ಕೇಳಿಸುತ್ತೆ. ಕೇಳಿಸಿದಾಗ ಎಚ್ಚರ ಆಗುತ್ತೆ. ಎಚ್ಚರ ಆದಾಗ ಹಿಂದಿನ ರಾತ್ರಿ ಸಿಕ್ಕಂತೆ ಇವತ್ತು ಏನಾದರೂ ಚೀಟಿ ಸಿಗಬೋದಾ ಅಂತ ಹೇಳಿ ಹುಡುಕ್ತಾನೆ. ಈ ಬಾರಿ ಆತನ ದಿಂಬಿನ ಕೆಳಗಡೆ ಚೀಟಿ ಸಿಗುತ್ತೆ. ಆತನೇ ಹಾಸಿದಂಥ ಹಾಸಿಗೆ, ಆತನೇ ಇಟ್ಟಂಥ ದಿಂಬು, ಚೀಟಿ ಹೇಗೆ ಬಂತು? ಚೀಟಿಯಲ್ಲಿ ಮತ್ತದೇ ಅಕ್ಷರ, ಇದು ನನ್ನ ಜಾಗ.
ಇದು ಮತ್ತೆ ತನ್ನ ಅಣ್ಣನ ಮಕ್ಕಳದ್ದೇ ಕೆಲಸ ಅಂತ ಹೇಳಿ ಆ ಚೀಟಿಯನ್ನ ಹರಿದು ಬಿಸಾಕಿ ಮಲ್ಕೊಳ್ತಾನೆ. ತುಂಬ ಭಯದಿಂದನೇ ಮಲ್ಕೊಳ್ತಾನೆ. ಇನ್ನೇನು ನಿದ್ರೆಗೆ ಜಾರಬೇಕು, ಇನ್ನೇನು ನಿದ್ರೆ ಬಂತು ಅಂತ ಹೇಳುವಷ್ಟರಲ್ಲಿ ಸಡನ್ನಾಗಿ ಆತ ಮಲಗಿದ್ದಂಥ ಹಾಸಿಗೆ ಗಾಳಿಯಲ್ಲಿ ಬಿಸಾಕುವ ರೀತಿ ಆಗಿ ಆತ ಮಲಗಿದ್ದಂಥ ಜಾಗದಿಂದ ಒಂದಷ್ಟು ದೂರ ಯಾರೋ ಎಳೆದು ಬಿಸಾಕಿದ ರೀತಿ ಆಗಿ ಆತ ಹೋಗಿ ಎಲ್ಲೋ ಬಿದ್ದಿರ್ತಾನೆ. ಎದ್ದು ನೋಡಿದ್ರೆ ಇನ್ನೂ ಎಲ್ಲರೂ ಮಲಗಿರ್ತಾರೆ, ಗಾಢ ನಿದ್ರೆಯಲ್ಲಿದ್ದಾರೆ. ಆತ ಮಾತ್ರ ಆತನ ಜಾಗದಿಂದ ಒಂದಷ್ಟು ದೂರ ಬಿದ್ದಿರ್ತಾನೆ. ಆತನಿಗಾದಂಥ ಅನುಭವಕ್ಕೆ ಹೊಣೆ ಯಾರು? ಆತನನ್ನು ಎಸೆದಿದ್ದು ಯಾರು? ಆ ಚೀಟಿಯನ್ನು ಇಟ್ಟಿದ್ದು ಆತನ ಅಣ್ಣನ ಮಕ್ಕಳೇ ಅಂತ ತಿಳ್ಕೊಳ್ಳೋಣ. ಆತನಿಗಾದಂತಹ ಆ ಅನುಭವ, ಆ ಆ ಕರ್ಕಶ ಶಬ್ದಗಳು ಆತನ ಕನಸು ಅಂತಾನೆ ತಿಳ್ಕೊಳ್ಳೋಣ. ಆದರೆ ಆತ ಮಲಗಿದ್ದ ಜಾಗದಿಂದ ಒಂದಷ್ಟು ದೂರ ಎದ್ದು ಬಂದಿದ್ದು ಹೇಗೆ? ಯಾರೋ ಬಿಸಾಕಿದ ಹಾಗೆ ಆಗಿದ್ದು ಹೇಗೆ? ಇದಕ್ಕೆ ಉತ್ತರ ಯಾರಿಗೂ ಸಹ ಇಲ್ಲ. ಹಾಗಾದರೆ ಆ ಮನೆಯಲ್ಲಿ ಆ ಅಣ್ಣನ ಫ್ಯಾಮಿಲಿ, ಆ ಅಣ್ಣನ ಪರಿವಾರದವರು, ಆ ಅಣ್ಣ ಹೇಳ್ತಿದ್ದ ಹಾಗೆ ಆ ಮೂಲೆಯಲ್ಲಿ, ಆ ಟೆರೆಸಿನ ಆ ಭಾಗದಲ್ಲಿ ನಿಜವಾಗ್ಲೂ ದೆವ್ವ ಇತ್ತ ಅಥವಾ ನಿಜವಾಗ್ಲೂ ಒಂದು ನೆಗೆಟಿವ್ ಎನರ್ಜಿ ಏನಾದರೂ ಅಲ್ಲಿತ್ತ? ಉತ್ತರ ಇಲ್ಲ. ಆದರೆ ಅನುಭವ ಮಾತ್ರ ಸತ್ಯ. ವೀಕ್ಷಕರೇ, ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯಗಳು ಏನಾದರೂ ಆಗಿರ್ಬೋದು, ಅಥವಾ ಇದನ್ನು ಕೇಳಿಸ್ಕೊಳ್ಳುವಾಗ ನಿಮ್ಮ ಅನುಭವಗಳು ಕೂಡ ಚಕಿತರಾಗಿರ್ಬೋದು, ಭಯ ಉಂಟಾಗಿರ್ಬೋದು, vismaya ಕೂಡ ಆಗಿರ್ಬೋದು, ಅಥವಾ ಈ ದೆವ್ವ ಭೂತ ಏನೂ ಇಲ್ಲ ಅಂತ ಹೇಳುವಂಥ ಅಭಿಪ್ರಾಯ ಕೂಡ ಆಗಿರ್ಬೋದು. ಅಭಿಪ್ರಾಯ ನಿಮಗೆ ಬಿಟ್ಟಿದ್ದು. ಆದರೆ ಇಂತಹ ವಿಶೇಷ, ವಿಭಿನ್ನ ಹಾಗೂ ಭಯಾನಕ ವಿಷಯಗಳನ್ನು ನಿಮ್ಮ ಮುಂದೆ ಇದ್ದ ಹಾಗೆ ಇಡುವುದು ನಮ್ಮ ಕರ್ತವ್ಯ. ಇದೆಲ್ಲವನ್ನ ಕೇಳಿಸ್ಕೊಂಡಾಗ ಬರೀ ಈ ಸಂಚಿಕೆಯ ವಿಷಯಗಳನ್ನ ಮಾತ್ರ ಅಲ್ಲ, ಚಿಕ್ಕ ವಯಸ್ಸಿಂದ ನಾವು ಕೇಳಿಸ್ಕೊಂಡು ಬಂದಿರುವಂಥ ದೆವ್ವದ ಕಥೆಗಳು, ಪ್ರೇತಾತ್ಮದ ಕಥೆಗಳು, ಇದೆಲ್ಲವನ್ನು ಕೇಳಿಸ್ಕೊಂಡಾಗ ಒಂದು ಪ್ರಶ್ನೆ ಉಳ್ಕೊಳ್ಳುತ್ತೆ, ಈ ದೆವ್ವ ಅಂದ್ರೆ ಏನು? ದೆವ್ವ ಅಂದ್ರೆ ಹೇಗಿರುತ್ತೆ? ದೆವ್ವನ ನೋಡೋಕ್ಕಾಗತ್ತಾ? ದೆವ್ವ ಕಣ್ಣಿಗೆ ಕಾಣಿಸುತ್ತಾ? ಈ ದೆವ್ವ ಅಂದ್ರೆ ಯಾರು, ಏನು? ಮನುಷ್ಯ ಎಷ್ಟೇ ಮುಂದುವರೆದಿದ್ರು ಕೂಡ ಇಂತಹ ಪ್ರಶ್ನೆಗಳಿಗೆ ಉತ್ತರ ಸಿಗೋದು ಕಷ್ಟ. ಆದ್ರೆ ನಾನು ಆಗ್ಲೇ ಹೇಳಿದ ಹಾಗೆ ಕೆಲವೊಂದು ಸಮುದಾಯಗಳು ಇಂತಹ ದೆವ್ವದ ಇರುವಿಕೆಯನ್ನ ಸಂಪೂರ್ಣವಾಗಿ ನಂಬುತ್ತಾರೆ. ನಮ್ಮ ಮುಸಲ್ಮಾನ ಸ್ನೇಹಿತರೊಬ್ರು ಹೇಳೋ ಪ್ರಕಾರ ಒಂದು ಧಾರ್ಮಿಕ ಗ್ರಂಥದಲ್ಲಿ ಈ ದೆವ್ವಗಳ ಬಗ್ಗೆ ಉಲ್ಲೇಖ ಇದೆ. ಈ ದೆವ್ವಗಳು ಅಂತ ನಾವೇನ್ ಕರಿತೀವಿ, ಅವುಗಳು ಹುಟ್ಟೋದು ಹೊಗೆಯೇ ಬಾರದಂತಹ ಒಂದು ಬೆಂಕಿಯಿಂದ. ಹೊಗೆಯೇ ಬಾರದಂತಹ ಬೆಂಕಿ, ಎಷ್ಟು ಆಶ್ಚರ್ಯ ಅಲ್ವಾ? ದೆವ್ವಗಳು ಅಥವಾ ಈ ವಿಷಯ ಕೂಡ ಅಷ್ಟೇ ಆಶ್ಚರ್ಯ.
ಈ ಹೊಗೆಯೇ ಬಾರದಂತಹ ಬೆಂಕಿಯಿಂದ ಇಂತಹ ಜೀವಿಗಳು ಹುಟ್ಟುತ್ತವೆ. ಕಣ್ಣಿಗೆ ಕಾಣಿಸೋದಿಲ್ಲ, ಎಲ್ಲಿ ಬೇಕಾದರೂ ಅಲ್ಲಿ ಇರಬಹುದು. ಅವುಗಳಿಗೆ ತೊಂದರೆ ಉಂಟು ಮಾಡಿದಾಗ ಅವುಗಳು ಕೂಡ ತೊಂದರೆ ಉಂಟು ಮಾಡ್ತವೆ. ಇವುಗಳನ್ನ ಜಿನ್ಗಳು ಅಂತ ಕರೀತಾರೆ. ಮನುಷ್ಯರಲ್ಲಿ ಯಾವ ರೀತಿ ಒಳ್ಳೆಯ ಗುಣ, ಕೆಟ್ಟ ಗುಣ, ಒಳ್ಳೆಯವರು ಕೆಟ್ಟವರು ಇರುತ್ತವೋ ಹಾಗೆ ಇಂತಹ ಜಿನ್ಗಳಲ್ಲೂ ಕೂಡ ಒಳ್ಳೆಯ ಜಿನ್, ಕೆಟ್ಟ ಜಿನ್ ಅನ್ನುವಂತಹ ಎರಡು ಪ್ರಭೇದಗಳು ಕೂಡ ಇರ್ತಾವಂತೆ. ಇವು ಎಲ್ಲಿ ಬೇಕಾದರೂ ಇರ್ಬೋದು. ನಾವು ಅವರಿಗೆ ತೊಂದರೆ ನೀಡಿದಾಗ, ಗೊತ್ತೋ ಗೊತ್ತಿಲ್ಲದೇನೋ ತೊಂದರೆ ನೀಡಿದಾಗ ನಮ್ಮ ಜೀವನಕ್ಕೆ ನಾವೇ ತೆರೆದ ಆಹ್ವಾನವನ್ನ ಇವರಿಗೆ ನೀಡಿದ ಹಾಗೆ ಆಗುತ್ತಂತೆ. ಇಂತಹ ಹಲವಾರು ವಿಶೇಷತೆಗಳನ್ನ, ಇಂತಹ ಹಲವಾರು ಭಯಾನಕ ಸಂಗತಿಗಳನ್ನ ನಾವು ಕೇಳಿಸ್ಕೊಳ್ತಾನೆ ಹೋಗ್ತಿರ್ತೀವಿ. ದೆವ್ವ ಇದೆ, ದೆವ್ವ ಇಲ್ಲ, ಇದನ್ನ ನಂಬೋದು ಬಿಡೋದು ನಿಮಗೆ ಬಿಟ್ಟಿದ್ದು. ನಮ್ಮ ಕಾರ್ಯಕ್ರಮದ ಉದ್ದೇಶ ಇಷ್ಟೆ. ಇಂತಹ ರೋಚಕ, ಇಂತಹ ಭಯಾನಕ ಹಾಗೂ ಅಚ್ಚರಿ ಉಂಟು ಮಾಡುವಂತಹ ನೈಜ ಘಟನೆಗಳು, ಸತ್ಯ ಘಟನೆಗಳನ್ನ ನಿಮ್ಮ ಮುಂದೆ ತರುವಂತಹ ಪ್ರಯತ್ನವನ್ನ ನಾವು ನಮ್ಮ ಕಾರ್ಯಕ್ರಮದಲ್ಲಿ ಮಾಡ್ತೀವಿ. ಇದನ್ನ ನಂಬೋದು ಬಿಡೋದು ನಿಮ್ಮ ತರ್ಕಕ್ಕೆ ಬಿಟ್ಟಿದ್ದು. ಆದರೆ ನೈಜ ಘಟನೆಗಳನ್ನ ನಿಮ್ಮವರೆಗೂ ತಲುಪಿಸುವಂತಹ ಈ ಕಾರ್ಯಕ್ರಮ vismaya.
This is amazing.
ಮತ್ತೆ ಸಿಗ್ತೀವಿ ಮತ್ತಷ್ಟು ಭಯಾನಕ ಕಥೆಗಳೊಂದಿಗೆ. ಅಲ್ಲಿವರೆಗೂ ಧನ್ಯವಾದಗಳು ಹಾಗೂ ಟೇಕ್ ಕೇರ್.